ಕಂದಾಯದ ಜಮೀನಿನಲ್ಲಿ ರೈತರು ಬೆಳೆಯುವ ಮರಗಳನ್ನು ಕಟಾವು ಮಾಡಲು, ಸಾಗಿಸಲು ಅರಣ್ಯ ಇಲಾಖೆಯ ಪರ್ಮಿಷನ್ ಅವಶ್ಯಕತೆ ಇದೆ ಅಂತ ತಿಳಿಸುವ ಅಧಿಕಾರಿಗಳೇ ಒಮ್ಮೆ ಇಲ್ಲಿ ನೋಡಿ. ನಾಗವಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ಏಳು ಪನ್ನಸಂದ್ರ ಗ್ರಾಮದ ಎರಡು ಎಕರೆ ಎಂಟು ಗುಂಟೆ ಜಮೀನನ್ನ ರೈತನಾದ ಶ್ರೀನಿವಾಸ್ ಚಾರು ತುಮಕೂರಿನ ರಿಯಲ್ ಎಸ್ಟೇಟ್ ಉದ್ಯಮಿಗೆ ಪರಭಾರೆ ಮಾಡಿದ್ದು, ಇಲ್ಲಿಯವರೆಗೆ ಬೇಸಾಯ ಮಾಡುತ್ತಿದ್ದ ರೈತ ಒಂದು ಅಡಿಯನ್ನ ಸಹ ಒತ್ತುವರಿ ಮಾಡದೆ ಬೇಸಾಯ ಮಾಡ್ತಾ ಇದ್ದು, ಆದರೆ ಹಣವಂತರ ಪಾಲಾದ ಭೂಮಾಪನದವರ ಪಾಲಾದ ಈ ಜಮೀನು ಪಕ್ಕದಲ್ಲೇ ಇದ್ದಂತ ಧೊಮ್ಮನಕುಪ್ಪೆ ಅರಣ್ಯ ಇಲಾಖೆ ಜಮೀನು ಇವರ ಕಣ್ಣು ಕುಕ್ಕುತ್ತಿದ್ದೇನೆ ಅಂತ ಪುರಾತನ ಕಾಲದ ಸುಮಾರು ಹದಿನೈದು ಇಪ್ಪತ್ತಕ್ಕೂ ಹೆಚ್ಚು ಮರಗಳನ್ನು ಕಡಿದು ಜಮೀನು ಹಳ್ಳಕ್ಕೆ ಮುಚ್ಚಿ ಕನಿಷ್ಠ ಅರಣ್ಯ ಇಲಾಖೆಯ ಹತ್ತು ಗುಂಟೆ ಜಾಗವನ್ನ ಒತ್ತುವರಿ ಮಾಡಿದ್ದಲ್ಲದೆ ಅರಣ್ಯ ಇಲಾಖೆಯ ಫಲವತ್ತಾದ ಮಣ್ಣನ್ನ ಭೂಮಾಫಿಯಾದವರ ಪಾಲಾಗಿದ್ದು ರೈತರು ಅರಣ್ಯಾಧಿಕಾರಿಗಳಿಗೆ ಶಾಪ ಹಾಕತೊಡಗಿದ್ದಾರೆ. ಗ್ರಾಮದ ಮಂದಿ ಸೌದಿ ಒಲೆಗೆ ಮರಗಳನ್ನ ತರಲು ಹೋದರೆ ಅರಣ್ಯಾಧಿಕಾರಿಗಳು ನಮ್ಮ ಮೇಲೆ ಪ್ರಕರಣಗಳನ್ನು ದಾಖಲಿಸುತ್ತೇವೆ ಅಂತ ಹೆದರಿಸ್ತಾರೆ. ಅಲ್ಲದೆ ನಮ್ಮ ಗ್ರಾಮಕ್ಕೆ ಮಣ್ಣನ್ನು ತರಲು ಹೋದರೂ ಕೇಸ್ಗಳನ್ನು ಹಾಕಿದ್ದಾರೆ. ಅಂಥದ್ರಲ್ಲಿ ಹನುಮಂತರು ಏನೇ ಮಾಡಿದ್ರೂ ಕಣ್ಣಿಗೆ ಕಾಣೋದಿಲ್ವೇ ಅಂತ ಇಡೀ ಶಾಪ ಹಾಕ್ತಿದ್ದಾರೆ. ಈ ವರದಿಯನ್ನ ಅಧಿಕಾರಿಗಳು ನೋಡಿ ಎಚ್ಚೆತ್ಕೊಂಡು ಪ್ರಕರಣ ದಾಖಲಿಸದೇ ಇದ್ರೆ, ನಿಮ್ಮ ಇಲಾಖೆಗೆ ಕಿಂಚಿತ್ತು ಮರ್ಯಾದೆ ಇದ್ರೆ ಆರೋಪಿಗಳ ಮೇಲೆ ಪ್ರಕರಣ ದಾಖಲಿಸಿ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ವರದಿಗಾರರಾದ ಶ್ರೀನಿವಾಸ್ ಸೋಪನಹಳ್ಳಿ ಹೇಳಿದ್ದಾರೆ.
ಅರ್ಥ ಆಯ್ತಾ?
ಹಾ.
ನಮಗೆ ಜಂಟಿ ಸರ್ವೆ ಮಾಡಿದಾಗ ಯಾರು ಇಲ್ಲಿ ಆ, ಅವತ್ತು ತೋರ್ಸಿಲ್ವಂತೆ.
ಹಾ.
ಸೊ ಇವರು ಬೌಂಡ್ರಿ ಎಲ್ಲಿಗೆ ಬರುತ್ತೆ ಅಂತ ಇವ್ರು ತೋರ್ಸಿಲ್ಲ.
ಹಾ.
ಇವರು ಏನ್ ಮಾಡಿದಾರೋ ನಮಗೆ ಗೊತ್ತಿಲ್ಲ. ಈಗ ಆಗಿದೆ ಅಂತ ಬರೆದು ಲೆಟರ್ ರಿಪೋರ್ಟ್ ಮಾಡ್ತೀವಿ.
ಹಾಂ ಹಾಂ ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಹಾಕ್ತೀರಾ?
ಅಧಿಕಾರಿಗಳು
ಹ್ಞೂ ಹ್ಞೂ ಅಷ್ಟೇ.
ಅಲ್ಲ, ಈ ಕಡ್ದಿ
ನಮಗೆ ಇಲ್ಲಿ ಮೇಲ್ನೋಟಕ್ಕೆ ಕಾಣಂಗ್ ಮಣ್ಣೇನು ತಳ್ಳವ್ರೆ.
ಹಾಂ.
ಹಾ.
ಇದು ಬೌಂಡ್ರಿ ಎಲ್ಲಿಗೆ ಬರ್ತದೆ ನಮಗೆ ಗೊತ್ತಿಲ್ವಲ್ಲ.
ಹಾ.
ಚೆಕ್ ಮಾಡ್ಬಿಟ್ಟು ಆ, ನಾವು ಮುಂದಿನ ಕ್ರಮ ಮಾಡ್ತೇವೆ.
ಹಾ. ಈಗ ಮರ ಕಡ್ದು ಇಲ್ಲಿ ಮುಚ್ಚವ್ರಲ್ಲ ಮರನ, ಇವರು ಅತಿಕ್ರಮಣ ಮಾಡ್ಯಾರೆ. ಸುಮಾರು ಇಲ್ಲಿ ಮೂವತ್ತೈದು ನಲ್ವತ್ತು ಮರಗಳಿತ್ತು. ಈಗ ಬೆಳಗ್ಗೆನೆ ಬಂದು ಜೆ ಸಿ ಬಿ ತಂದ್ಬಿಟ್ಟು ಪೂರ್ತಿ ಇದೆಲ್ಲ ಇದನ್ನ ಮಾಡ್ಕೊಂಡು ಆ, ಭೂಮಿ ಅಗದ್ಬಿಟ್ಟು ಅದನ್ನ ಪೂರ್ತಿ ಅರ್ಕಿಲಸ್ ಮರ ಎಲ್ಲ ಹಾಕ್ಬಿಟ್ಟು ಕೆಳಕ್ಕೆ ಹಾಕ್ಬಿಟ್ಟು ಮೇಗಡೆ ಮುಚ್ಚವ್ರೆ, ಮಣ್ಣು ಮುಚ್ಚವ್ರು. ಇದು ಅವ್ರಿಗೆ ಬರ
ಹಂಗಾರೆ ಅವತ್ತು ನಮ್ಮ ಕರೆಕಲ್ ಪೂರ್ತಿ ಗೋಮ. ಹೆಸರು ಡಿ ಕೆ ರಾಜು ಅಂತ, ಧೊಮ್ಮನಕುಪ್ಪೆ, ನಾಗೋಲಿ ಪೋಸ್ಟ್, ಹೆಬ್ಬೂರು ಹೋಬಳಿ, ತುಮಕೂರು ತಾಲೂಕು ರೈತ ಸಂಘ ಲೀಡ್ರು, ತಾಲೂಕು ಲೀಡ್ರು.
ಮುಂದಿನ ಹೋರಾಟ ಏನನ್ನ ತೀವ್ರಗೊಳಿಸ್ತೀರಾ ಇಲ್ಲ?
ಇಲ್ಲ, ಇದು ನಮಗೆ ಪಕ್ಕ ಹದ್ಬಸ್ತ್ ಆಗಬೇಕು. ಪಕ್ಕ ಹದ್ಬಸ್ತ್ ಆಗಿ ಅವ್ರ ಜಮೀನು ಎಲ್ಲಿ ಬರ್ತದೆ ಅಲ್ಲಿ ತಾಂಡ್ಲಿ. ಅಂಥವರೆಗೂ ಅರ್ಧ ಅಡಿನೂ ಬಿಡಲ್ಲ ಜಾಗನ. ಹೋರಾಟ ಮಾಡ್ತೀವಿ, ಏರಿಯಲ್ಲಿ ಹೋರಾಟ ಮಾಡ್ತೀವಿ. ಆಮೇಲೆ ಈ ಕಡ್ದು ಮರ ಮುಚ್ಚೇರಿ ಪರಿಹಾರ ಕಟ್ಕೊಡ್ಬೇಕು, ಬೆನಿಫಿಟ್ ಕಟ್ಕೊಡ್ಬೇಕು. ಈಗ ನಮ್ಮ ಗ್ರಾಮದಾಗೆ ನಮ್ಮ
ಇದಕ್ಕೆ ಕೇಸ್ ಮಾಡ್ಬೇಕು, ಮರ ಕಡ್ದು ಮುಚ್ಚಿರೋದಕ್ಕೋಸ್ಕರ ಕೇಸ್ ಮಾಡ್ಬೇಕು ಅವ್ರು.
ನಮ್ಮ ಗ್ರಾಮದವ್ರಿಗೆ ಬೆನಿಫಿಟ್ ಹಾಕಿದೀವಿ.
ಇದ್ರ ಬಗ್ಗೆ ಅಧಿಕಾರಿಗಳು ಏನು ಹೇಳಿದ್ರು?
ಅಧಿಕಾರಿಗಳು ಇದು ಸರ್ವೆ ಮಾಡಿಸಿ ಸರ್, ನಾನು ಬರ್ತೀನಿ, ಬೆಳಗ್ಗೆ ಬರ್ತೀನಿ, ಸರ್ವೆನ ಕರೆಸಿ. ಈ ಗೌರ್ಮೆಂಟ್ ಕೆಲಸದಲ್ಲಿ ಬೆಳಗ್ಗೆನೆ ಬರ್ತಾರೆ ಸರ್ವೇರು.
ಬಂದು ಸರ್ವೆ ಮಾಡಿದಾಗ ನಾನು ಬರ್ತೀನಿ, ಎಲ್ಲಿಗೆ ಬರ್ತೈತೆ, ಅವ್ರೇನು ಅಕಸ್ಮಾತ್ ಏನು ಅತಿಕ್ರಮಣ ಮಾಡಿದ್ರೆ ಅದಕ್ಕೆ ನಾವು ಆಕ್ಷನ್ ತಗೊಂತೀನಿ ಅಂತ ಅಧಿಕಾರಿಗಳು ಹೇಳ್ತಾರೆ.
ಬಂದು ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡ್ದಾಗ ಬರ್ತೀವಿ ಅಂತಾರೆ. ಈಗ ಸಮ
ಎಲ್ಲ ನಾವೇ ಸರ್ವೇರ್ನ ಅವ್ರ ಇವ್ರನ್ನ ಖರ್ಚು ಮಾಡಂಗಿದ್ರೆ ಅವ್ರು ಯಾಕೆ ಬರ್ಬೇಕಾಯ್ತು?
ಏ, ನಾವೇ ಮಾಡ್ಸಕ್ಕಾಗುತ್ತಾ?
ಅವ್ರು ಯಾಕೆ ಬರ್ಬೇಕಾಯ್ತು ಇಲ್ಲಿಗೆ? ಬಿಡಿ, ನಾಳೆ ದಿನ ಒಬ್ರು ಬಂದು ಅಲ್ಲ ಬಂದ್ ಕಟ್ಕೊಂಡ್ ಹೋಗ್ತಾರೆ ಬಿಡಿ.
ಹೋಗ್ಲಿ ಮೇಡಮ್, ನಾವು ಒಂದ್ ಇಪ್ಪತ್ತ್ ಮೂವತ್ತು ಕಟ್ಕೊಂಡು ಹೋಗ್ತೀವಿ.
ಮನೆ ಕಟ್ಟೋರ್ಗೆ ಮತ್ತೆ ಗುಡ್ಸ್ಲಾಕ್ ಹೋದಾರ ಬಿಡಿ.
ಮನೆ ಕಟ್ಟಕ್ ಬೇಕು, ನಾವು ಬಡವ್ರು ಗುಡ್ಲಾಕ್ ಅಂತ ಬರ್ಬೇಡಿ ಬಿಡಿ, ನೀವು ಅಧಿಕಾರಿಗಳು ನೀವು ಬರ್ಲೇಬೇಡಿ.
ಮನೆ ಇಲ್ದೇ ಇರೋ ಬೇಜಾನ್ ಇದಾರೆ. ಬೇಡ ಬಿಡಿ, ಬರೋದೇ ಬೇಡ ಬಿಡಿ.
ಯಾರಾದ್ರೂ ಬಡವ್ರು ಮನೆ ಕಟ್ಕೊಂತಾರೆ, ಇದನ್ನ ಗುಡ್ಲಾಕಂತಾರೆ. ಈ ಅವು ಇಲ್ಲೇ ಮರಗಳಿದ್ದಾವೆ,
ಅಷ್ಟೇ.
ಬಿಡಿ
ಅವೇ
ಕಂಪ್ಲೇಂಟ್ ಮಾಡಿದಾಗ
ಬಿಟ್ಟು
ಕಡ್ಕಂತಾರೆ, ಅವೇ
ಬರ್ಲಿ ಬೇಕಾರೆ.
ಈಗ ಬಡವ್ರ ಬಗ್ರು ಕಟ್ಕೊಂಡು.
ಹಾಕಂತಾರೆ.